ಅವಕಾಶ ಕೊಟ್ಟಂತ ತಮಗೆ ಧನ್ಯವಾದಗಳು ಅಧ್ಯಕ್ಷರೇ ಕಳೆದ ಹದಿನೈದು ದಿವಸಗಳಿಂದ ಬೀದರ್ ಕಲಬುರ್ಗಿ ಯಾದಗಿರಿನಲ್ಲಿ ನಾವು ಹಿಂದೆಂದೂ ನೋಡದಂತ ಧಾರಾಕಾರದ ಮಳೆ ಆಗ್ತಾ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಬೀದರ್ ಕಲಬುರ್ಗಿ ಯಾದಗಿರಿಯಲ್ಲಿ ಮುಂಗಾರು ಮಳೆ ಬಹಳ ತುಂಬಾ ಚೆನ್ನಾಗಿತ್ತು ಅಧ್ಯಕ್ಷರೇ ನಮ್ಮೆಲ್ಲ ರೈತರು ಅತ್ಯಂತ ಖುಷಿಯಿಂದ ತೊಗರಿ ಸೋಯಾಬೀನ್ ಉದ್ದ ಹೆಸರು ಒಳ್ಳೆ ರೀತಿಯಲ್ಲಿ ಬಿತ್ತಣಿಕೆ ಮಾಡಿದ್ದರು ಅಧ್ಯಕ್ಷರೇ ಅಧ್ಯಕ್ಷರೇ ನಂಬಲ್ಲಿ ಈ ಸಲ ಬೀದರ್ ಜಿಲ್ಲೆಯೊಳಗೆ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಎಕರೆಯಲ್ಲಿ ತೊಗರಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಬೀದರ್ ಕಲಬುರಗಿಯಲ್ಲಿ ಅಧ್ಯಕ್ಷರೇ ಆರು ಲಕ್ಷ ಹೆಕ್ಟೇರ್ ಎಕರೆಯಲ್ಲಿ ತೊಗರಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಪರಿಸ್ಥಿತಿ ಹೆಂಗದ ಅಧ್ಯಕ್ಷರೇ ನಮ್ ಕಡಿಯದ ಅಧ್ಯಕ್ಷರೇ ತೊಗರಿ ಎಲ್ಲ ಪೂರ್ತಿ ಮಳೆಯಿಂದ ನೆಲಸಮ ಆಗ್ಯದ ಅಧ್ಯಕ್ಷರೇ ಅಧ್ಯಕ್ಷರೇ ಸೋಯಾಬೀನ್ ಯಾವ ಹಂತದೊಳಗೆ ಈಗ ಸದ್ಯ ಅಂದ್ರೆ ಅಧ್ಯಕ್ಷರೇ ಅದು ಬಿಸಿಲು ಬಿದ್ದು ಜರ ಗಾಳಿ ಬಿಟ್ಟಿತ್ತಂದ್ರ ಬೀಜ ತುಂಬಕೋತಿತ್ತು ಅಧ್ಯಕ್ಷರೇ ಸೋಯಾಬೀನ್ ಈಗ ಅದು ಬೀಜಾನು ತುಂಬ್ಕೊಲಕ್ ತಯಾರಿಲ್ಲ ಅಧ್ಯಕ್ಷರೇ ಹೆಸರ ಉದ್ದ ಬಹಳ ಒಳ್ಳೆ ರೀತಿಯಲ್ಲಿ ಈ ಸಲ ಫಸಲ್ ಬಂದ ಅಧ್ಯಕ್ಷರೇ ಪರಿಸ್ಥಿತಿ ಹೆಂಗದ ಅಧ್ಯಕ್ಷರೇ ಅಂದ್ರೆ ಆ ಹೆಸರಿನ ರಾಶಿ ಮಾಡ್ಕೊಂಬಂತ ಸ್ಥಿತಿದೊಳಗೆ ಯಾವ ರೈತರು ಇಲ್ಲ ಅಧ್ಯಕ್ಷರೇ ಪ್ರತಿಯೊಬ್ಬ ರೈತರು ಪರಿಸ್ಥಿತಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಅತಿಯಾದ ಮಳೆಯಿಂದ ಅಧ್ಯಕ್ಷರೇ ಮನ್ನ ಮುಖ್ಯಮಂತ್ರಿಗಳಿಗೆ ಪ್ರಭು ಚವ್ಹಾಣ್ ಗಮನಕ್ಕೆ ತಂದಿದ್ದಾರೆ ಅಧ್ಯಕ್ಷರೇ ಎಮ್ ಹರ್ಕೊಂಡು ರೋಡ್ ಮೇಲೆ ಬಿದ್ದು ಸತ್ತವ ಅಧ್ಯಕ್ಷರೇ ಎಷ್ಟು ಮಂದಿಗಳು ಬಾಯಿ ಅಧ್ಯಕ್ಷರೇ ಬಾಯಿ ಎಲ್ಲ ಸಂಪೂರ್ಣ ಮುಚ್ಚಿ ಹೋಗ್ಯಾವ ಅಧ್ಯಕ್ಷರೇ ಪಂಪ್ ಸೆಟ್ಗಳು ಎಲ್ಲ ಹರ್ಕೊಂಡು ಹೋಗ್ಯಾವ ಅಧ್ಯಕ್ಷರೇ ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ ತಾವು ತಮ್ಮ ಒಳ್ಳೆ ಕ್ರಿಯಾಶೀಲ ಮಂತ್ರಿಗಳಿಗೆ ಶಾಸಕರಿಗೆ ಯಾರಿಗೆ ರೈತರು ನೋ ಅತ್ಯಂತ ಸಮೀಪದಿಂದ ನೋಡಿ ಅರ್ಥ ಮಾಡ್ಕೋಬಲ್ರು ಯಾರು ಸರ್ಕಾರಿ ಶಾಲೆಯೊಳಗೆ ಕನ್ನಡ ಮಾಧ್ಯಮದಾಗ ಓದು ಮಂತ್ರಿ ಆಗಿರೋ ಶಾಸಕರಾಗಿರೋ ಅಂಥವ್ರಿಗೆ ಮಾತ್ರ ನಮ್ಮ ಕಡೆ ನೀವೇನೇ ಕಸರ ನಮ್ದು ಏನು ತಕ್ಲೀಫ್ ಅದ ಅಂತ ಹೇಳಿ ನೋಡಿ ನೋಡ್ತಿಳ್ಕೋಬಹುದು ಅಧ್ಯಕ್ಷರೇ ಅದಕ್ಕಾಗಿ ಅಧ್ಯಕ್ಷರೇ ಇವತ್ತ ಬೆಂಗಳೂರಿನೊಳಗ ಒಂದು ಎಲ್ಲರೇ ಒಂದು ಗುಂಡಿ ಬಿದ್ದದ್ರು ಅದ್ರ ಬಗ್ಗೆ ಎರಡು ಮೂರು ಗಂಟೆ ಚರ್ಚೆ ಆಗ್ತದ ಅಧ್ಯಕ್ಷರೇ ಬೆಂಗಳೂರ ನನಗೂ ಹೆಮ್ಮೆದ ಅಧ್ಯಕ್ಷರೇ ಬೆಂಗಳೂರಿನ ಈ ರಾಜ್ಯ ಕನ್ನ ಕೊಡ್ತಕ್ಕಂಥ ನಗರ ಅದ್ರ ಬಗ್ಗೆ ನನಗೇನು ಬೇಜಾರಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ನಮ್ಮ ರೈತರ ಪರಿಸ್ಥಿತಿ ಬಂದು ನೋಡ್ರಿ ಅಧ್ಯಕ್ಷರೇ ಅವ್ರ ಮೈ ಮೇಲೆಲ್ಲ ತೂತ ಹೋಗ್ಯಾವ ಅಧ್ಯಕ್ಷರೇ ಅವ್ರ ಮೈ ಮೇಲೆಲ್ಲ ಗುಂಡಿ ಬಿದ್ದು ಅಧ್ಯಕ್ಷರೇ ಯಾರಿಗೆ ನಿಜವಾಗಿ ಆ ರೈತರ ಇಲ್ಲ ಅಧ್ಯಕ್ಷರೇ ಅಂಥವ್ರಿಗೆ ಮಾತ್ರ ಅದು ನೋಡ್ಲಿಕ್ಕೆ ಸಿಕ್ತ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಅಧ್ಯಕ್ಷರೇ ಒಬ್ಬ ರೈತ ಎಲ್ಲಿಂದ ಸಾಲ ಸೂಲ ಮಾಡಿ ಸಾಲ ಸಾಲ ಮಾಡಿ ತೊಗರಿ ಸಹಕಾರ ಉದ್ದ ಹೆಸರು ಮೂರು ಅಧ್ಯಕ್ಷರೇ ಒಂದು ಚೀಲ ಮಾಲ್ ಆಗಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಹೊಲಕ್ಕೆ ಹೋಗ ಹಾದಿಗಳು ಅಧ್ಯಕ್ಷರೇ ಮನುಷ್ಯರು ನಡೀಲಿಕ್ಕೆ ಸಾಧ್ಯ ಇಲ್ಲ ದನಗಳು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗ್ರಾಮೀಣ ರಸ್ತೆಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಕೈ ಮುಗಿತಿನ ನಾನು ಸರ್ ತಾವು ಗ್ರಾಮೀಣ ರಸ್ತೆಗಳಿಗೆ ನಮ್ಮ ರೈತರಿಗೆ ಹೊಲಕ್ಕೆ ಹೋಗ ಹಾದಿ ಮಾಡಿಕೊಡ್ರಿ ಸರ್ ಆಮೇಲೆ ಯಾವುದೇ ಬೆಂಗಳೂರು ಮಾಡ್ರಿ ಸರ್ ಗ್ರೇಟರ್ ಬೆಂಗಳೂರು ಮಾಡ್ರಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ರಿ ನಮ್ದು ಸಹಕಾರ ಅದ ಅದಕ್ಕೆ ತಾವು ಒಂದು ಸಲ ತಾವು ಬಸವ ಕಲ್ಯಾಣಕ್ಕೆ ಸಲ ಬರ್ರಿ ಸರ್ ಬೀದರ್ಗೆ ಬರ್ರಿ ಕಲಬುರ್ಗಿಗೆ ಬರ್ರಿ ಸರ್ ಒಂದು ಸಲ ರೈತರ ಜೊತೆ ಆ ಹದಿಗೊಳಗಿ ಒಂದು ಸಲ ತಾವು ನಡೆದು ನೋಡ್ ಸರ್ ನೀವು ಕಣ್ಣೀರು ಹಾಕ್ತೀರಿ ಸರ್ ಅವ್ರ ಪರಿಸ್ಥಿತಿ ಅವ್ರು ಕಣ್ಣೀರು ಹಾಕ್ತೀರಿ ಸರ್ ಅದಕ್ಕಾಗಿ ಸರ್ ಏನು ರಾಷ್ಟ್ರ ಕವಿ ಕುವೆಂಪು ಅವರು ಸರ್ ರಾಷ್ಟ್ರ ಕವಿ ಕುವೆಂಪು ಅವರು ರೈತರ ಬಗ್ಗೆ ಯಾರೂ ಅರಿಯದ ನೋಗಿಲ್ಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಯುವನು ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿಯುವನು ಗೌರವ ಕಾಶಿಸದೆ ನೇಗಿಲ ಕುಲದೊಳಗೆ ಅಡಗಿದೆ ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ ರಾಷ್ಟ್ರ ಕವಿ ಕುವೆಂಪು ಅವರು ಹೇಳಿದ ಅಧ್ಯಕ್ಷರೇ ನೇಗಿಲ ಕುಲದೊಳಗೆ ಅಡಗಿದೆ ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ ಧರ್ಮ ನಿಂತಿದ್ದು ಅದ್ರ ಮೇಲೆ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ತಮ್ಮ ಕೈ ಮುಗಿತೀನಿ ನಾನು ಒಂದು ಕೆಲವೇ ದಿನದೊಳಗ ಅಲ್ಲಿ ನೋಡ್ದಂತ ಪರಿಸ್ಥಿತಿ ಅಲ್ಲಿ ರೈತರು ಎಷ್ಟು ಕಷ್ಟದೊಳಗಿದ್ದಾರ ಇವತ್ತು ರೈತ ಏನೋ ಆಶಾ ಮಾಡಿ ಈ ಸಲ ಮುಂಗಾರು ಚಂದ ಆಗ್ಯದಪ್ಪ ನನ್ನ ಮಗಳು ಮದಿ ಮಾಡೋಮಿ ಅಂತ ಹೇಳಿ ಆಶಾದೊಳಗಿದ್ದನು ಎಲ್ಲೋ ಕಷ್ಟಪಟ್ಟು ಬೆಂಗಳೂರ್ಕೋ ಹುಬ್ಬಳ್ಳಿ ಧಾರವಾಡಕ್ಕೋ ತನ್ನ ಮಗನಿಂದ ಓದ್ ಓದ್ಲಕ್ಕಿಟ್ಟಿಲ್ಲ ಅಧ್ಯಕ್ಷರೇ ಅವ್ನ ಫೀಸ್ ಕಟ್ತಕ್ಕಂಥ ಪರಿಸ್ಥಿತಿ ಒಳಗ ರೈತ ರೈತಿಲ್ಲ ಹರ್ಯಾದ ಮಗಳ್ ಮದಿ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ರೈತರಿಲ್ಲ ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ತಾವು ಈ ಸಲ ದೊಡ್ಡ ಮನಸ್ಸು ಮಾಡಿ ಎಷ್ಟು ರೈತರು ಬೆಳೆ ಹಾನಿಯಾಗಿ ಹೋಗ್ಯದ ಉದ್ದ ಹೆಸರ ಸೋಯಾಬೀನ್ ತೊಗರಿ ಕೊಚ್ಕೊಂಡು ಹೋಗ್ಯದ ಅತ್ಯಂತ ಮಾನವೀಯತೆಯಿಂದ ತಮ್ಮ ಅಧಿಕಾರಿಗಳಿಗೆ ಅಲ್ಲಿ ಇದು ಸರ್ವೆ ಮಾಡಿಸಿ ಒಂದು ಎಕ್ರೆಗ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಕುಡಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ನಮ್ಮ ರೈತರು ಬೀದರ್ ಜಿಲ್ಲೆಯೊಳಗೆ ರೈತರು ಕಲಬುರಗಿ ಜಿಲ್ಲೆಯೊಳಗೆ ರೈತರು ಸಾಕಷ್ಟು ಜನ ಇನ್ಶೂರೆನ್ಸ್ ಕಟ್ತಾ ಇದ್ದಾರೆ ಅಧ್ಯಕ್ಷರೇ ಇನ್ಸೂರೆನ್ಸ್ ಅವ್ರಿಗೆ ನೋಡ್ರಿ ಅಧ್ಯಕ್ಷರೇ ಅವ್ರು ಯಾವ ರೀತಿ ಅದು ಕ್ರಾಫ್ಟ್ ಕಟ್ಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ತಾರಂತ ಅಧ್ಯಕ್ಷರೇ ಏಳು ವರ್ಷದಿಂದ ಹಿಡಿತಾರಂತ ಅಧ್ಯಕ್ಷರೇ ಏಳು ವರ್ಷ ಈ ಸಲ ನಮ್ಮ ಬೆಳೆ ಸಂಪೂರ್ಣ ಹಾಳಾಗಿ ಹೋಗ್ಯದ ಅವ್ರು ಯಾವ ರೀತಿ ಎಕ್ಸ್ಪಿರಿಮೆಂಟ್ ಮಾಡ್ತಾರಂದ್ರೆ ಏಳು ವರ್ಷದ ಇಳುವರಿ ತೆಗಿತಾರಂತ ಅಧ್ಯಕ್ಷರೇ ಏಳು ವರ್ಷದ ಇಳುವರಿ ನೀವು ತೆಗೆದು ಅವನಿಗೆ ಬೆಳೆ ವಿಮೆ ಕೊಟ್ರ ರೈತ ಬದುಕಬೇಕು ಹಂಗ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕೆ ನಾನು ಕಡೆ ತರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಉಪಮುಖ್ಯಮಂತ್ರಿಗಳೇ ನಿಮಗೆ ನಿಮ್ಗೆ ವಿನಂತಿಯನ್ನು ಮಾಡ್ತೇನೆ ನಮ್ಮ ಕಡೆ ರೈತರ ಪರಿಸ್ಥಿತಿ ನೋಡ್ಲಿಕ್ಕಾಗಲ್ಲ ಉಪಮುಖ್ಯಮಂತ್ರಿಗಳೇ ತಾವು ಕ್ರಿಯಾಶೀಲ ಉಪಮುಖ್ಯಮಂತ್ರಿಗಳು ನಿಮ್ಮ ಬಗ್ಗೆ ನನಗೆ ಅಪಾರ ಗೌರವದ ಒಂದು ಸಲ ಬಂದು ತಾವು ರೈತರ ಪರಿಸ್ಥಿತಿ ಒಂದು ವೇಳೆ ನೋಡಿದ್ರಂದ್ರೆ ತಾವು ಕಣ್ಣೀರು ಹಾಕ್ತಿರ ಅಲ್ಲಿ ಕುಂತು ರೈತರ ಪರಿಸ್ಥಿತಿ ಕಣ್ಣೀರು ಹಾಕ್ತಿರಿ ಅಂತ ಕೆಟ್ಟ ಪರಿಸ್ಥಿತಿ ಒಳಗ ರೈತರ ಆದಷ್ಟು ಕೂಡಲೇ ಒಂದು ನಿಯೋಗ ಮಾಡಿ ನಾನು ಹೇಳ್ದ ನಮ್ಮ ಕಷ್ಟ ನಾನು ಹೇಳ್ದೆ ನಿಮ್ಗೆ ನಮ್ಮ ನಿಮ್ಗೆ ಒಂದು ಗುಂಡಿ ಬಿದ್ದರೆ ಇಷ್ಟು ತಾಸ ಬೆಂಗಳೂರದಾಗ ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಲತ್ತರ ಅಧ್ಯಕ್ಷರೇ ನಮ್ಗೆ ಯಾವ ರೀತಿ ನೋವು ಆಗ್ಲಿಕ್ಕಿಲ್ಲ ಮೈಮೇಲೆ ಹಾಕೋಲಕ್ಕೆ ಅಧ್ಯಕ್ಷರೇ ಒಂದು ಬಟ್ಟೆ ಇಲ್ಲ ಲುಂಗಿ ಇಲ್ಲ ಅಂಡರ್ವರ್ ಇಲ್ಲ ಅಷ್ಟು ಪರಿಸ್ಥಿತಿ ಕಣ್ಣೀರಿಡ್ಲತ್ತರ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕ ನಾನು ವಿನಂತಿಯನ್ನು ಮಾಡ್ತೇನೆ ಆದಷ್ಟು ಬೇಗನೆ ಸರ್ಕಾರ ಒಂದು ನಿಯೋಗ ಮಾಡಿ ಆ ಸರ್ಕಾರಕ್ಕ ಯಾವ ರೀತಿ ರೈತರಿಗೆ ತಾವು ಅವರಿಗೆ ಏನ್ ಪರಿಹಾರ ಕೊಡಬೇಕು ಇವತ್ತ ನೀವು ಯಾರಿಗೇನೆ ಕಳಿಸ್ತಿರ ಅಧ್ಯಕ್ಷರೇ ತಲಾಟಿ ಹೋತನ ಅಧ್ಯಕ್ಷರೇ ಬಂದರಿ ಮೇಲೆ ನಿಂತ ಕೆಸಿಂದ ಯಾರದ ನೋಡ್ಕೊಂಡು ಬಂದು ನಾನು ನೋಡ್ಬಂದೆ ಅಂತ ಹೇಳಿ ವರದಿ ಮಾಡ್ತಾನೆ ಅಧ್ಯಕ್ಷರೇ ಇವತ್ತ ಯಾರಿಗೆ ನಿಜವಾಗ್ನು ಆ ರೈತರ ಬಗ್ಗೆ ಕಾಳಜಿ ಅದನ್ನು ಅದಕ್ಕೆ ದಯಮಾಡುವ ವಿಶೇಷ ತಣ್ಣ ಮಾಡಿದೆ ಅಧ್ಯಕ್ಷರೇ ಇವತ್ತು ಬಿ ಆರ್ ಪಾಟೀಲ್ರು ಕೂಡ ನಮ್ ಕಡದವ್ರೆ ಹರ ಇವತ್ತಲ್ಲಿ ಎಷ್ಟು ಅದ ಅಂತಕ್ಕಂಥದ್ದು ಇವತ್ತು ರೈತರು ಎಷ್ಟು ತೊಂದರೆದಾಗ ಅಂತಕ್ಕಂಥದ್ದು ಬಿ ಆರ್ ಪಾಟೀಲ್ಗೆ ನನಕಿನ ಚೆನ್ನಾಗಿ ಗೊತ್ತದ ಅವರು ಸರ್ಕಾರದೊಳಗಿದ್ದರೆ ತಾವು ಕೂಡ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖರಿಗೆ ಪ್ರಮುಖ ಅಧಿಕಾರಿಗಳಿಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ದವ್ರಿಗೆ ಆರ್ ಡಿ ಪಿ ಆರ್ದವರಿಗೆ ತಾವು ಒಂದು ತಂಡ ಮಾಡಿ ಇವತ್ತ ಒಂದು ವೇಳೆ ತಾವು ಬಂದಿಲ್ಲ ಅಂದ್ರೆ ಈಗ ನೋಡ್ರಿ ಸರ್ ತಮಗೆ ಗೊತ್ತದ ಹೆಸರು ಆಗ್ಯಾವ ಉದ್ದಾಗ್ಯಾವ ಇಷ್ಟು ಮಳೆ ಬಂದ್ರು ರಾಶಿಗೆ ರೆಡಿಯವ ಯಾವ ಹೊಲದೊಳಗೆ ಹೊಲಕ್ಕೆ ಬರ್ತದೆ ಹೇಳ್ರಿ ಯಾವ ಹೊಲದಾಗೂ ಖಾಲಿ ಡಪ್ಲೈ ಇಲ್ಲ ಅಧ್ಯಕ್ಷರ ಪರಿಸ್ಥಿತಿ ಅಂತ ಕೆಟ್ಟ ಪರಿಸ್ಥಿತಿದೊಳಗ ರೈತರ ದಯಮಾಡಿ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ ತಾವು ಆದಷ್ಟು ಬೇಗನೆ ಆ ರೈತರಿಗೆ ಅವರಿಗೆ ಎಷ್ಟು ಹಾಳಾಗ್ಯದ ಅದ್ರಲ್ಲಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಪರಿಹಾರ ಕೊಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗಲಿ ಅಂತ ಹೇಳಿ ವಿನಂತಿ ಮಾಡಿ ಅಧ್ಯಕ್ಷರೇ ಧನ್ಯವಾದಗಳು ಸರ್ ಸರ್ ಕೊಡ್ತೇನೆ ನೀವು ಕೂಡ ಸಿಗ್ನಲ್ ಕೊಟ್ಟಿದಿರಿ ಜೆ ಡಿ ಎಸ್ ಎಲ್ಲ ಕೂಡ ಬೇಗ ಬೇಗ ಮುಗಿಸಿ ಅಧ್ಯಕ್ಷ ಪ್ರತಿ ದಿವಸ ನಾವು ಪೇಪರ್ನಲ್ಲಿ ನೋಡ್ತೀವಿ ಒಂದು ಕಡೆ ಮುಖ್ಯಮಂತ್ರಿಯದು ಒಂದು ಕಡೆ ಉಪಮುಖ್ಯಮಂತ್ರಿ ಫೋಟೋ ನಮ್ಮ ಸರ್ಕಾರ ಡೆವಲಪ್ಮೆಂಟ್ ಮಾಡೋದಲ್ಲೇ ಮುಂದಿದ್ದೀವಿ ಅಂತ ಪ್ರತಿ ದಿವಸ ಹೇಳ್ತಾರೆ ಒಂದು ಸಣ್ಣ ಉದಾಹರಣೆ ಅಧ್ಯಕ್ಷ